ಇವತ್ತು ನಾವು Haveri ಜಿಲ್ಲೆ ಒಳಗಿದೀವಿ, Ranebennur ರೀ. ಏನೇನ್ ಪ್ರಾಬ್ಲಮ್ ಇದ್ದಾವ ಈ ಏರಿಯಾದೊಳಗ?
ಎಲ್ಲಾ ಪ್ರಾಬ್ಲಮ್ ಐತ್ರಿ.
ಮೇಲೆ ಏನ್ ಮಾಡಕತ್ತಾರ?
ಅವ್ರ ಕಸ ಹೊಡಿತಾರ್ರಿ ಅಲ್ಲಿ.
ಕೆ ಬಿ ಕೋಳಿವಾಡ್ ಅವರ ಪುತ್ರ ಪ್ರಕಾಶ್ ಕೋಳಿವಾಡ್ ಅವರು ಪ್ರತಿನಿಧಿಸಿ ಗೆದ್ದಂತ ಕ್ಷೇತ್ರ ಇದು.
ಒಂದ್ಸಲ ನೀರ್ ಬಂದ್ರ ಒಂದ್ ವಾರ ಮಟ ಬಂದ್ ಮಾಡ್ತಾರ.
ಎಷ್ಟ್ ದಿನ ಬರ್ತದೆ?
ಬಂದ್ರೆ ಒಂದೊಂದ್ಸತಿ ಏಳು ದಿವಸಕ್ಕೆ ಒಮ್ಮೆ ಬರ್ತದೆ.
ಏಳು ದಿವಸಕ್ಕೆ ಒಂದೇ ಸಲ ಬರ್ತೈತಿ ನೀರು. ನೋಡ, ಚಿಕ್ಕ ಹುಡುಗನ ಬಾಯಲ್ಲಿ ಮಾನ ಮರ್ಯಾದೆ ಕಳ್ಕೊಂಡ್ಬಿಟ್ರಲ್ರಿ ಅಣ್ಣಾರ. ಮೇಲೆ ಎಷ್ಟು ಬಂದ್ರಿ ಇಲ್ಲಿ?
ಬಂದೇ ಇಲ್ರಿ, ನಾವ್ ಸತ್ರ ಬರಲ್ಲ ಅವ್ನು.
ಓಟ್ ಕೇಳಕ್ ಕಷ್ಟ ಬರ್
ಓಟ್ ಕೇಳಕ್ ಅಷ್ಟ ಬರೋದು. ರೇಖಾ, ಇಡೀ ಊರ್ಗೂರೇ ನೀರಿಲ್ಲ ಅಂತಿದ್ರೆ ನೀ ಯಾಕಂದ್ ಜಗ ಜಗ ಅಂತ ಒಗಿತಿದ್ಯಲ್ಲ?
ಮತ್ತೆ ಹಂಗ ಇಟ್ಕೊಬೇಕ್ರಿ ಬಟ್ಟೆನೆ.
ಎರಡ್ ಸಾವಿರ ರೊಕ್ಕ ಬಂದಿಲ್ಲ?
ಐದಾರು ತಿಂಗಳ.
ನೀವು ಕಮಲಮ್ಮ, ಓ ಮಲ್ಲಮ್ಮನ ಪಕ್ಕದಲ್ಲಿ ಕಮಲಮ್ಮ. ಓ ಖುಷಿ.
ದುಡ್ಡು ಮುಖ್ಯ ಅಲ್ಲ, ಇರೋದಕ್ಕೆ ಮನಿ ಮುಖ್ಯ. ಮನಿ ಇವತ್ತಿನವರೆಗೆ ಬಂದಿಲ್ಲ.
ನಮಸ್ಕಾರ, ನೀವು ನೋಡ್ತಿದ್ದೀರಾ Republic Kannada, ನಾನು ashwa divith. ಇವತ್ತು ನಾವು Haveri ಜಿಲ್ಲೆ ಒಳಗಿದ್ದೀವಿ, Ranebennur ರೀ. ಏರಿಯಾ ಒಳಗಡೆ ಹೋಗ್ತಾ ಇದೀವಿ. ಏರಿಯಾದ ಪರಿಸ್ಥಿತಿ ಯಾವ ರೀತಿ ಇದೆ ಬನ್ನಿ ಹೋಣ. ಓ ಮೇಡಮ್ ಅವರೇ ನಮಸ್ಕಾರ. ಏನ್ ನಿಮ್ಮ ಹೆಸರು?
ಕನ್ನಡ ಬರಂಗಿಲ್ಲ ಅವ್ರಿಗೆ.
ಕನ್ನಡ ಬರಂಗಿಲ್ಲ ಯಾಕೆ?
ಹಿಂದಿನಾಗ ಮಾತಾಡ್ತಾರ ನೋಡ್ರಿ.
ಹಿಂದಿನಾಗ ಮಾತಾಡ್ತಾರ್ರಿ. ನಿಮ್ದು ಇದೇ ಏರಿಯಾ ಐತ್ರಿ?
ಇದೇ ಏರಿಯಾ ನಮ್.
ಏನೇನ್ ಪ್ರಾಬ್ಲಮ್ ಇದ್ದಾವ ಈ ಏರಿಯಾದೊಳಗ?
ಎಲ್ಲಾ ಪ್ರಾಬ್ಲಮ್ ಐತ್ರಿ.
ಎಲ್ಲಾ ಪ್ರಾಬ್ಲಮ್ ಬಿರ ಬಿರ್ನ ಹೇಳ್ಬೇಕು ನನಗ.
ಗಟ್ರ ನೀರಿಂದ ಎಲ್ಲಾ ಪ್ರಾಬ್ಲಮ್.
ಗಟ್ರ ನೀರಿಂದ ಮತ್ತ ಮುಂದ ದಾರಿಲ್ಲ, ಗಾಡಿ ಬರಂಗಿಲ್ಲ, ಮತ್ತ ಮಳಿ ಬಂತಂದ್ರ ಏನ್ ಕತೆ ಆಗೋತಿಲ್ಲ?
ಇಲ್ಲ, ಅಲ್ಲಿ ತಳಗ ಹೋಗಾಕ ಗಾಡಿ ಬರಂಗಿಲ್ಲ, ಹ್ಮ್ ಇನ್ನು ಬಾಳ ಐತಿ. ಮನಿ ಒಳಗ್ ನೀರ್ ಹೋಕ್ಕೈತ್ರಿ.
ಮನೆ ಒಳಗ್ ನೀರ್ ಹೋಗ್ತೈತಿ ಫುಲ್.
ಫುಲ್ ತಳಗ ಐತ್ರಿ ಮನಿ ಎಲ್ಲಾ, ನೋಡ್ರಿ ಹೋಗ್ರಿ ಒಳಗ್ ನೋಡ್ರಿ.
ಹಾ ಹಾ ಹೋಗ್ತೀವಿ ಈಗ, ಒಳಗ್ ಹೋಗ್ತೀವಿ ಈಗ. ನಮಸ್ಕಾರ ರೀ ಅಕ್ಕರ, ಏನ್ ನಿಮ್ಮ ಹೆಸ್ರ?
ಫಾತಿಮಾ.
ಫಾತಿಮಾ ಅವ್ರೆ, ಹೆಂಗೈತ್ರಿ ಏರಿಯಾ ಇದು? ಚಲೋ ಐತಿ?
ಏನ್ರಿ, ನೀರೆಲ್ಲ ಒಳಗ್ ನುಗ್ತೈತಿ.
ನೀರೆಲ್ಲ ಒಳಗ್ ನುಗ್ತೈತ್ರಿ ನೋಡ್ರಿ, ನೀರೆಲ್ಲಾ ಒಳಗ್ ನುಗ್ತೈತ್ರಿ. ಎಮ್ ಎಲ್ ಎ ಏನ್ ಮಾಡಕತ್ತಾರ ಮತ್ತೆ ಇಲ್ಲಿ?
ಏನ್ ಮಾಡ್ತಾರ್ರಿ ಅವ್ರೇನ್ ಮಾಡ್ತಾರ್ರಿ?
ಎಮ್ ಎಲ್ ಎ ನೋಡ್ಬೇಕಲ್ವಾ ಇಲ್ಲೆಲ್ಲ ಬಂದು? ಯಾರು ಹೇಳಿ ಎಮ್ ಎಲ್ ಎ?
ಬರೋದಿಲ್ರಿ ಅವ್ರು ಇಲ್ಲಿ. ಅವ್ರ ಯಾಕೆ ಬರ್ತಾರೆ?
ಅವ್ರು ಬರೋದೇ ಇಲ್ಲ ಇಲ್ಲಿ, ಏನ್ ನೋಡಂಗಿಲ್ಲ.
ನೋಡಲ್ಲ. ಹ್ಮ್.
ಯಾರದಾರ ಎಮ್ ಎಲ್ ಎ ಇಲ್ಲಿ?
ಏ ಇಲ್ಲೇ ಪ್ರಕಾಶ್ ಕೋಳಿವಾಡ್ ಸಾಹೇಬ್ರು.
ಎಮ್ ಎಲ್ ಎ ಯಾರು? ಎಷ್ಟ್ ಸಲ ಬಂದಾರ ಇಲ್ಲಿ?
ಏ ಬರ್ತಾರೆ ಹೋಗ್ತಾರೆ ಅವ್ರು, ಅದಕ್ಕೇನೆ.
ಎಲ್ಲಿ ಬರ್ತಾರ್ರಿ ನೋಡಿ, ಬರಂಗಿಲ್ಲ ಅನ್ನಕತ್ತಾರಲ್ರಿ.
ಪಾವನಿ ಇಲೆಕ್ಷನ್ ಇದ್ದಾಗ ಅಷ್ಟ ಬರೋದ್ರಿ, ಮುಗಿದ್ರ ಬರೋದಲ್ರಿ.
ಎಲೆಕ್ಷನ್ ಇದ್ದಾಗ ಅಷ್ಟೇ ನೋಡ್ರಿ. ಯಾವುದೇ ಎಮ್ ಎಲ್ ಎ ಆಗ್ಲಿ, ಯಾವುದೇ ಜನಪ್ರತಿನಿಧಿ ಆಗ್ಲಿ, ಎಲೆಕ್ಷನ್ ಇದ್ದಾಗ ಅಷ್ಟೇ ಬಂದ್ ಹೋಗ್ತಾರ. ಸತ್ಯ ಹೇಳ್ತೀನಿ ಕೇಳ್ರಿ ನಿಮ್ಗೆ. ಎಷ್ಟ್ ಸಲ ಬಂದ್ರ ನನ್ನ ಹತ್ರ ನಂತರ ಬಂದ್ ಎಷ್ಟ್ ಪ್ರಾಬ್ಲಮ್ ಕೇಳ್ಯಾರ ಇಲ್ಲಿ?
ಈಗ ನೀವು ಎಷ್ಟು ಸತಿ ಬಂದಿರಿ, ಅವ್ರು ಅಷ್ಟೇ ಬರೋದ್ರಿ. ಎಲೆಕ್ಷನ್ ಓಟಿಗೆ ಬೇಕಲ್ಲ ಆಗಾಟ ಬರೋದು.
ಅಷ್ಟೇ ಬರ್ತಾರ, ಬೇರೆ ಟೈಮ್ನಾಗ ಬರಲ್ಲ.
ಬರ ಯಾರು ಬರಲ್ಲ, ಯಾರು ಬರ್ ಯಾರು ಕೇಳ್ತಾರೆ ಸರ?
ಈ ತರ ಬಂದ್ ಯಾರು ಪ್ರಾಬ್ಲಮ್ ಕೇಳಿಲ್ಲ ಮತ್ತೆ ಎಲೆಕ್ಷನ್ ಟೈಮಿಗೆ ಬರ್ತಾರ. ಆ, ರೊಕ್ಕ ಬಂದವು
ಎರಡು ತಿಂಗಳಾತ್ರಿ ಬರಾಕತ್ತಾವ್ರಿ.
ಎರಡ್ ತಿಂಗಳ ಆತು ಬಂದಿಲ್ಲ, ಮತ್ತೆ ಯಾಕೆ ಕೊಡ್ತೀನಿ ಅಂದ್ರೆ ಮತ್ತೆ ಪಿಂಚಣಿ ಕಾಸು ಬರ್ತೈತಿ ನಿಮ್ಗೆ?
ಬಂದ ಬರಾಕತ್ತಾವ್ರಿ, ಬರ್ತಾವ್ರಿ.
ಪಿಂಚಣಿ ಬರ್ತೈತಿ? ಹ್ಮ್ ಹಾ, ಮಳೆ ಬಂತ ಅನ್ಕೊಳ್ಳಿ, ಎಲ್ಲಿ ನುಗ್ತತ್ ನೀರು?
ಹ್ಞೂ ರೀ. ಒಳಗೆ ಹೋಗ್ತೈತ್ರಿ ಹಂಗ ಕಾಲೇದಾಗ ಒಳಗೆ ಬಂದ್ರೆ ಏನು ಮಾಡ್ಬೇಕ್ರಿ ನಾವು?
ಸರ ತೋರಿಸ್ತೀನಿ ಬರ್ರಿ ಇಲ್ಲಿ.
ಏನ?
ನೋಡ್ರಿ ಇಲ್ಲಿ ಇದು ಜಲಪಾತ, ಜಲಪಾತ ನೀರ್ದು
ಸರ, ಈ ಕಡೆನೂ ಹೋಗ್ತೈತಿ.
ಎಲ್ಲಾ ಕಡೆ ನೀರು ನುಗ್ತೈತಿ ಫುಲ್. ಹಾ
ತೋರಿಸ್ತೀನಿ ಇನ್ನು ಏಕೆ ಕ್ಲಿಯರ್ ಆಗಿ ತೋರಿಸ್ತೀನಿ.
ಹಾ ನೋಡ್ರಿ ಇಲ್ಲಿ ನಾವೀಗ ಏರಿಯಾ ಒಳಗ್ ಕರ್ಕೊಂಡು ಹೋಗ್ತಿದೀವಿ. ಮೋರಿ ವ್ಯವಸ್ಥೆ ಇಲ್ಲ ನೋಡ್ರಿ ಇಲ್ಲಿ. ಹಾ ಹಾ ಮೋರಿ ವ್ಯವಸ್ಥೆ ಇಲ್ಲ ಇದು ರಾಣಿಬೆನ್ನೂರ್ನೊಳಗ.
ಸಣ್ಣ ಸಣ್ಣ ಗಟ್ರ ಅದಾವ್ರಿ. ಇಲ್ಲಿ ನೋಡ್ರಿ, ಪೂರ್ತಿ ಮಳೆ ಬರ್ತೈತಿ ಇಲ್ಲಿ.
ಪಾಪ ಎಲ್ಲಾ ನೊಂದು ಬೆಂದ್
ಎಲ್ಲ ನೀರ್ ಹಿಂಗ ಬರೋದು.
ನೀರು ಸರಿಯಾಗಿ ಬರಂಗಿಲ್ಲಣ್ಣ.
ನೀರ್ ಸರಿಯಾಗಿ ಬರಂಗಿಲ್ವಾ?
ನಲ್ಲ ಇಲ್ಲಣ್ಣ, ಬರಂಗಿಲ್ಲ.
ಏ ಕರೆಕ್ಟಾಗಿ ಹೇಳು, ಸುಳ್ಳು ಹೇಳ್ಬೇಡ. ನೀರ್ ಸರಿಯಾಗಿ ಬರಲ್ಲ ಯಾಕೆ?
ಬಂದ್ ಬಂದರೆ ಒಂದೊಂದು ಸತಿ ಏಳು ದಿವ್ಸಕ್ಕೆ ಒಮ್ಮೆ ಬರ್ತದೆ.
ಎಷ್ಟ್ ದಿನ ಬರ್ತದೆ? ಏಳು ದಿವ್ಸಕ್ಕೆ ಒಂದೇ ಸಲ ಬರ್ತೈತಿ ನೀರು. ನೋಡ, ಚಿಕ್ಕ ಹುಡುಗನ್ ಬಾಯಲ್ಲಿ ಮಾನ ಮರ್ಯಾದೆ ಕಳ್ಕೊಂಡ್ಬಿಟ್ರಲ್ರಿ ಅಣ್ಣಾರ. ನಿಮ್ ಎಮ್ ಎಲ್ ಎ ಯಾರಂತ ಗೊತ್ತೈತಿ? ಯಾರು ಹೇಳ?
ಹಾಂ, ಪ್ರಕಾಶ್ ಕೋಳಿವಾಡ.
ಎಷ್ಟ್ ಸಲ ಬಂದ್ರ ಇಲ್ಲಿ?
ಬಂದಿಲ್ಲಣ್ಣ.
ಬಂದೇ ಇಲ್ಲ. ಏನಿನ್ ಹೆಸರು?
ಜಾಫರ್ ಸದಿಕ್.
ಜಾಫರ್ ಹೇಳ್ತಾನ ನೋಡ್ರಿ, ಎಮ್ ಎಲ್ ಎ ಕಡೆ ಬಂದಿಲ್ಲ ಸುಳ್ದಿಲ್ಲ ಅನ್ನಕತ್ತಾರ. ಬರ್ರಿ ಯಾಕಾರ.
ಏ ಬರ್ರಿ, ನಿಮ್ ಮನೆ ಮನೆ ಬಾಗ್ಲಿಗೆ ಬಂದಿವಿ ಬರ್ರಿ. ಓಟ್ ಕೇಳಿ ಅಂತ ಬಂದಿಲ್ಲ ರೀ, ನೋಟ್ ಕೊಡ್ತೀವಿ ಅಂತ ಬಂದಿಲ್ಲ ರೀ, ನಿಮ್ ಸಮಸ್ಯೆ ಕೇಳಕ್ ಬಂದಿವ್ರಿ, ಬರ್ರಿ ಬರ್ರಿ.
ಅಕ್ಕ ನಮಸ್ಕಾರ. ಓ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಜರೀನಾ ಬಿರಿ.
ಹಾ, ಜರೀನ್ ಅವ್ರೆ, ಮಳೆ ಬಂತು ಹಿಂಗ್ ಕಷ್ಟ ಪಟ್ಕೊಂಡು ಇಲ್ಲಿ ಹಿಂಗೆಲ್ಲ ಇದಿರಲ್ಲ, ಇಲ್ಲಿ ಯಾರು ಪ್ರಾಬ್ಲಮ್ ಇಲ್ವಾ?
ಜರೀನಾ ಬಿರಿ. ಅದು ಅವ್ರು ಏನು ಮಾಡ್ಬೇಕು ರೀ?
M L A M L A ಬರ್ತಾರ ಇಲ್ಲಿ?
ಯಾರು ಬರಂಗಿಲ್ಲ ರೀ. ಹೋಟ್ ಅಷ್ಟ ಬರೋದು, ಹೋಟ್ ಕೇಳಕ್ಕೆ ಅಷ್ಟ ಬರೋದು.
ಯಾರು ಬರಂಗಿಲ್ರಿ. ಓಟ್ ಕೇಳಕ್ ಅಷ್ಟ ಬರೋದು, ಮತ್ತೆ ಯಾರು ಬರಂಗಿಲ್ಲ.
ಹ್ಞೂ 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 ಹ್ಞೂ
ಯಾರು ತಿರುಗು ನೋಡಲ್ಲ. ಆತ್ ಬಿಡ್ರಿ ನೋಡ್ರಿ, ಚಲೋ. ಹಾ ಅಜ್ಜಿ ನಮಸ್ಕಾರ.
ಇಷ್ಟು ದಿನ ಬಂದವ್ರಿ. ನಮಸ್ಕಾರ. ಎರಡು ಎರಡು ಸಾವಿರ ಇಷ್ಟು ದಿನ ಬಂದವ್ರಿ, ಆದ್ರೆ ಈಗ ಬರಕತ್ತಿಲ್ಲ.
ಈಗ ಬರಾಕತ್ತಿಲ್ಲ ಒಂದ ತಿಂಗಳು ಏನ್ ಮಾಡಕತ್ತಾರ ಮತ್ತೆ?
ಒಂದೇ ತಿಂಗಳು ಅಷ್ಟ ಬಂದವ್ರಿ. ಹ್ಞೂ ಮೂರು ತಿಂಗಳು ಬಂದದ್ದಲ್ರಿ, ಒಂದು ತಿಂಗಳು ಬಂದವ್.
ಒಂದ್ ತಿಂಗಳು ಬಂದೈತಿ ವರಮಹಾಲಕ್ಷ್ಮಿ ಹಬ್ಬಕ್ಕ.
ರೋಡ್ರಿ, ರೋಡ್ ಕರೆಕ್ಟ್ ಆಗ್ಬೇಕು ನೋಡ್ರಿ. ಎಲ್ಲಾರ ಮನೆ ಮುಂದೆನೂ ಎಲ್ಲವನ್ನೂ ತೆಗಸ್ಬೇಕು.
ನೋಡ್ರಿ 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 ಹೆಂಗ್ ಮಾತಾಡಕತ್ತಾರ ನೋಡ್ರಿ.
ಎಲ್ಲ ರೋಡ್ ಅಗಲ ಆಗ್ಬೇಕ್ರಿ.
ಹಾ
ಹೌದ್ರಿ. ಚರಂಡಿ ಸರ್ಕ ಸರಿಯತ್ನಾಗ ಹೋಗ್ಬೇಕು.
ಹಾ
ಒಂದ್ಸಲ ನೀರು ಬಂದ್ರೆ ಒಂದು ವಾರ ಮಟ ಬಂದ್ ಮಾಡ್ತಾರ.
ಹಾ ಏನ್ ಬಂದ್ ಮಾಡ್ತಾರ?
ಹಾಂ, ನೀರ್ರಿ ಒಂದು ವಾರ ಮಟನ ಬಂದ್ ಮಾಡ್ತಾರ.
ಹೌದಾ, ಒಂದ್ ವಾರ ಬಿಡಲ್ಲೇ? ಯಾರ ನೀರ್ ಬಿಡೋಣ?
ನಾವ್ ಇದ್ದಲ್ಲೇ ಹೋಗಿ ತರಕ್ ಆಕತ್ರಿ ನೀರು.
ಹಾ ಆಗಲ್ ಕಣ್ರಿ.
ವಯಸ್ಸಾದ್ರ ಎಲ್ಲಿಂದ ಹೋಗೋನು?
ಹಾ ಎಲ್ಲಿಂದ ಹೋಗ್ಬೇಕ್ರಿ? ಹಾ ಹಾ ಅಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ನಮ್ಗೆ ಆಗಲ್ಲ, ಕಷ್ಟ ಐತಿ.
ಮತ್ತ ಅಲ್ಲಿ ಮ್ಯಾಲ ಹತ್ತಕ್ ಆಗಲ್ರಿ. ಹೌದಲ್ರಿ, ಹತ್ ಮತ್ ನಮಗ್ ಆಕತ್ರ ನೀರ್ ತರಕ ಇಲ್ರಿ.
ಎಷ್ಟ್ ದೂರದಿಂದ ನೀರ್ ತರ್ಬೇಕು?
ಟಾಕಿ ಕಟ್ಟಾರಲ್ರಿ, ಅಲ್ಲಿ ಬಿಡ್ತಾರ್ರಿ. ನೀರ್ ಬರ್ಲಿಲ್ದಾಗ ನಮಗ್ ಹತ್ ತರಕ್ ಆಗಲ್ರಿ, ಆಗಲ್ರಿ.
ಹತ್ತು ತರಕ್ ಆಗಲ್ಲ. ಆ, ಮತ್ತೆ ಏನು ಚಾಲು ಮಾಡೋನ್ ಯಾರ ನೀರು?
ಚಾಲೂ ಮಾಡೋಣ. ಅಲ್ಲಿ ಮ್ಯಾಗ ಐತ್ರಿ, ತೆಳಗ್ ಕಲೆ ಮ್ಯಾಗಿನ ಲೈನ್ ಕಷ್ಟ ಕಲೆಕ್ಷನ್ ಕೊಟ್ಕೊಂಡಾರ್ರಿ ಬಳಸ ನೀರಿಂದ. ಇಲ್ಲಿ ತಳಗಿಲ್ರಿ ತೆಕ್ನ್ಯಾಗ. ಯಾಕೆ ನಮ್ಮ ಹೋಟೆಲ್ ರೀ
ಹಾ ಓಟ್ ಇಲ್ರಿ, ಓಟ್ ಇಲ್ರಿ. ಹಾ ಎಮ್ ಎಲ್ ಎ ಎಷ್ಟು ಬಂದ್ರಿ ಇಲ್ಲಿ?
ಅದಾವ ಇಲ್ರಿ. ಹೋಟ್ ಹಾಕ್ ಅವ್ನು ಬಂದ ಇಲ್ರಿ. ನಾವು ಸತ್ರು ಬರಲ್ಲ ಅವನು, ಸತ್ರು ಬರಲ್ರಿ.
ಸತ್ರು ಬರಲ್ಲ. ಮತ್ತೆ ಯಾವ ಸೀಮೆ ಎಮ್ ಎಲ್ ಎ ರೀ ಇದೆ?
ಅವ್ನ ಇದ್ದಲ್ಲೇ ಹೋಗ್ಬೇಕ್ರಿ ನಾವು. ಅವನ ಹತ್ರ ಸರ್ಟಿಫಿಕೇಟ್ ಡಿಸೆಂಬರ್ ಸತ್ತದ್ದು ಅವ್ನ ಇದ್ದಲ್ಲೇ ಹೋಗ್ಬೇಕು ನಾವು.
ಇದ್ದಲ್ಲೇ ಮತ್ತೆ ಬಿದ್ದಲ್ ಬರಲ್ಲವ?
ಹೌದು. ಬರೋದಲ್ಲ ಬರೋದಲ್ಲ.
ಮತ್ ಪಿಂಚಣಿ ದುಡ್ಡು ಬರಕತ್ತೈತೆ?
ಪಿಂಚಣಿ ಬರ್ತೈತ್ರಿ. ಎಂಟು ಎಂಟ್ನೂರು ರೀ.
ಎಷ್ಟು ಬರ್ತೈತೆ? ಒಂದ್ ತಿಂಗಳು ಮಿಸ್ ಆಗಿಲ್ಲ?
ಹ್ಞೂ ಇಲ್ರಿ.
ಮಿಸ್ ಆಗಿಲ್ಲ ಫೋನ್ ಮಾಡ್ರಿ ಆಯ್ತಾ? ಮಿಸ್ ಆಗಿಲ್ಲ ಅಂದ್ರೆ ಫೋನ್ ಮಾಡ್ರಿ, ಮಿಸ್ ಆತಂದ್ರೆ ಆಯ್ತಾ?
ಇವು ನೋಡ್ರಿ ರೋಡ್ ನೆನವು ಡ್ರಮ್ಮು ಪಮ್ಮು ಅಷ್ಟು ತಗಸ್ ರೋಡ್ ಆಗಲಾಬೇಕು. ನನ್ನ ಬೇಕಾರೆ ಅವ್ರು ಹೊಡಿಲಿ ಬಂದು ನಾ ಹೊಡ್ಸ್ಕೊಂತಾನೆ.
ಅದ್ಯಾಕೆ
ಮತ್ತೆ ರೋಡ್ ಆಗಲಾಬೇಕಂದ್ರೆ ನಮ್ಮ ಮನೆ ಮುಂದೆ ಇಟ್ಕೊಂಡವೆ ಅಂತಾರ್ರಿ ಅವ್ರು. ನಾವು ಸತ್ತೀವಿ ಅಂದ್ರೆ ಗಾಡಿ ಬರಂಗಿಲ್ಲ ಇಲ್ಲಿ.
ಹಾ ರೋಡೇ ಇಲ್ಲ.
ಒಟ್ಟು ಒಟ್ಟು ತಕ್ಕಂದ್ವಿ ಅಂದ್ರೆ ಆಟ ಬರ್ತಾವು.
ಈಗ ರೋಡ್ ತೆಗಿಬೇಕು ಅಂದ್ರೆ ಎಲ್ಲ ಸ್ವಲ್ಪ ತೆಗಿಬೇಕಾಗತ್ತೆ, ಅವರೆಲ್ಲ ಬಿಡ್ಬೇಕಲ್ಲ, ರೋಡ್ ಆಗ್ಲಬೇಕಲ್ಲ.
ತೆಗಿಬೇಕ್ರಿ. ಹಾ ಆಗಲ್ ಬೇಕ್ರಿ. ಮತ್ತ ನಮ್ಗೇನ್ರ ಆತ್ರಿ ಆಸ್ಪತ್ರೆಗೆ ನಡ್ಕಂತ ಹೋಗಕ್ ಆಗ್ಲಿಲ್ಲ ಅಂತ ತಿಳ್ಕರಿ, ಆಟಗಳು ಇಲ್ಲಿ ಮಠ ಬರ್ತಾವು, ಬರ್ತಾವಿಲ್ರಿ.
ಹಾ ಹಾ ಬರ್ತಾವ,
ಮತ್ತಿಂತದ್ ಇಟ್ಕೊಂಡ್ರೆ ಬರ್ತಾವು. ನನ್ ನನ್ನ ಹೊಡಿಲ್ ಬೇಕಾರ.
ಆಗಲ್ಲ ಅಂತೀರಿ. ಹಾ ಆತ್ ಬಿಡಿ ಅವ್ವ, ಅದ್ ಯಾಕೆ ಹಿಂಗ್ ರಾಂಗ್ ಆಗ್ತಿ?
ಹೌದ್ರಿ.
ಹಾ ಬಟ್ ಪ್ರಾಬ್ಲಮ್ ಬಾಳ ಇರ್ತಿಲ್ಲಿ.
ಆಯ್ತ್ ನೋಡ್ರಿ, ಇಷ್ಟೆಲ್ಲ ರಾಡ್ ಐತ್ ನೋಡ್ರಿ. ನನ್ ನೋಡ್ ನೀ ತಂದಿಡೋದು ನಡಬಟ್ಟಲೆ, ನಿನ್ ನೋಡ್ ನಾ ತಂದಿಡೋದು. ಒಂದ್ ಸೈಕಲ್ ಮೋಟ್ರ್ ಬರಂಗಿಲ್ಲ, ಒಂದ್ ಆಟೋಗಳು ಬರಂಗಿಲ್ಲ. ಬಾಯಾಗ ಏನ್ ಇಟ್ಕೊಂಡ್ರಿ ಹೇಳಕ್ ಬರಲ್ಲ ನಿಮಗೆ. ನೀವು.
ಹೇಳಕ್ ಬರ್ರಿ, ಹೇಳಕ್ ಬರ್ರಿ, ಬರ್ರಿ
ಬರ್ರಿ ಬರ್ರಿ ಬರ್ರಿ ಬರ್ರಿ, ಹೇಳಕ್ ಬರ್ರಿ. ನೀವು ಯಾಕೆ ಬಾಯಾಗ ಏನ್ ಹಿಡ್ಕೊಂಡಿರಿ? ಬರ್ರಿ.
ಗೌಸ್ ಅವ್ರೆ, ಈ ರೋಡ್ ಅಗಲಾಗದ್ ಬೇಕಾ ಬೇಡವಾ?
ಇದು ಸ್ಲಮ್ ಏರಿಯಾ ಸರ್. ಇದು ಏನು ಮಾಡಿದ್ರೆ ಎಷ್ಟು ಎಷ್ಟು ವರ್ಷ ಆಯಿತು, ಇನ್ನೂವರೆಗೂ ಏನೂ ಆಗಿಲ್ಲ, ಆಗೋದು ಇಲ್ಲ ಅಲ್ಲಿ.
ಅದಕ್ಕ ನಾವೇ ಬಂದೀವಿ ಸ್ಲಮ್. ಯಾಕೆ ಸರ್ಕಾರ ಸರಿ ಇಲ್ಲ?
ಇಲ್ಲೇ ಸರ್ಕಾರ ಸರಿ ಇಲ್ಲ.
ಎಮ್ ಎಲ್ ಎ ಏನ್ ಮಾಡಕತ್ತಾನ? ಎಮ್ ಎಲ್ ಎ ಏನ್ ಮಾಡಕತ್ತಾರ?
ಎಮ್ ಎಲ್ ಎ ಹೊರಗಡೆ ಎಲ್ಲ ಮಾಡ್ತಿದ್ದಾನೆ ಸರ್.
ಹೊರಗಡೆ ಅಂದ್ರೆ ಹೆಂಗೆ?
ಅಲ್ಲಿ ಹಾಯ್ಪ ಜನ ಎಲ್ಲ ಮಾಡ್ತಿದ್ದಾನೆ ಸರ್.
ಹೈಫೈ ಜನನ ಹೈಫೈ ಆಗಿ ಮಾಡ್ತಾವ್ರ ಇನ್ನು.
ಹೌದೌದು.
ಇಲ್ಲಿ ಲೋ ಲೋಯೆಸ್ಟ್ ಜನ, ಅದಕ್ಕೆ ಇಂಥವ್ರನ್ನ ಹುಡುಕ್ ಬರ್ತೀವಿ ನಾವು.
ಇಲ್ಲಿ ಗಟರ್ ಪ್ರಾಬ್ಲಮ್ ಇದೆ, ಹೌದಾ? ಆಮೇಲೆ ರೋಡ್ ಪ್ರಾಬ್ಲಮ್ ಇದೆ.
ರೋಡ ಇಲ್ಲ.
ಏನೋ ಒಂದು ಆಟೋ ಬರಲ್ಲ, ಏನೋ ಒಂದು ಆಂಬುಲೆನ್ಸ್ ಬರಲ್ಲ, ಏನೇನೇನು ಬರಲ್ಲ ಇಲ್ಲಿ,
ಮತ್ ಏನ್ ಬರ್ತಾವು, ಹೆಂಗ್ ಹೋಗ್ತೀರಿ?
ಬರಲ್ಲ ಮತ್ತೆ ಅಷ್ಟೇ.
ರೊಕ್ಕಾರ ಬಂದವು ಟೈಮ್ ಟೈಮ್ಗೆ.
ಏ congress ರೊಕ್ಕ ಮಾತ್ರ ಮಾರೇ ಚೆನ್ನಾಗಿ ಬಂದವು.
ಎಮ್ ಎಲ್ ಎ ಏನ್ ಮಾಡ್ತಾರಿಲ್ರಿ?
ಏನು ಸುಮ್ನಾಗ ಅವ್ರು ಬರಂಗಿಲ್ಲ ಏನ್ರಿ?
ಪ್ರಕಾಶ್ ಕೋಳಿವಾಡ
ಪ್ರಕಾಶ್ ಕೋಳಿವಾಡ ಇಲೆಕ್ಷನ್ ಇದ್ದಾಗ ಕಷ್ಟ ಬರ್ತಾರ್ರಿ.
ಎಲೆಕ್ಷನ್ ಇದ್ದಾಗ ಅಷ್ಟೇ ಬರ್ತಾರ್ರಿ ಎಮ್ ಎಲ್ ಎ. ಎಲೆಕ್ಷನ್ ಇದ್ದಾಗ ಬಂದು ಓಟ್ ಕೇಳೋನಲ್ಲ ರೀ ಎಮ್ ಎಲ್ ಎ. ಈ ತರ ಬಂದು ಅವ್ರ ಪ್ರಾಬ್ಲಮ್ ಕೇಳೋ ನಿಜವಾದ ಜನಪ್ರತಿನಿಧಿ. ಏನ್ರಪ್ಪ ಕರೆಕ್ಟ್ ಏನ್ರ? ಹೌದರ?
ಹೌದ್ರಿ ಹೌದ್ರಿ ಹೌದ್ರಿ.
ಪಕ್ಕನ?
ಏ
ನಿಮ್ ಎಮ್ ಎಲ್ ಎ ಹೆಸರು ಏನು?
ಅದು ಗೊತ್ತಿಲ್ಲ ನಿನಗೆ? ಆ ಹಾ ಏನ ಏನ್ ನಿನ್ನ ಹೆಸರು? ಇಲ್ಲಿ ಏನೇನ್ ಪ್ರಾಬ್ಲಮ್ ಆಗುತ್ತೆ ಮರಿಯಾ?
ಇದು ಗಟ್ರ ಸಣ್ಣದ ಸಣ್ಣ ಅದ ರೀ.
ಗಟ್ರ ಸಣ್ಣವದಾವ್ರಿ. ಆ ಮತ್ತೆ
ಇರಲ್ ಇರ ಇಲ್ಲಿ ಇರೋರೆಲ್ಲ ಕೂಲಿ ಕೆಲಸ ಮಾಡ್ತಾರ್ರಿ.
ಕೂಲಿ ಕೆಲಸ ಮಾಡ್ತಾರ್ರಿ. ಕೇಳ್ರಿ, ಸೀರಿಯಸ್ ಐತ್ ಮ್ಯಾಟ್ರ್. ಎಮ್ ಎಲ್ ಎ ನೋಡಿದಿರಿ ನೀವು ಮುಖನ? ಅವ್ರ ಹೆಸರು ಗೊತ್ತೈತಿ ಏನು?
ಪ್ರಕಾಶ್ ಪ್ರಕಾಶ್ ಕೋಳಿವಾಡ
ನೋಡಿರಿ ಅವ್ರನ್ನ? ಯಾವತ್ ನೋಡಿದ್ರಿ?
ಎಲೆಕ್ಷನ್ ಒಳಗೆ ನೋಡಿದ್ರಿ.
ಆ ಮಕ್ಕಳು ಬೇಕಿತ್ತೇನ್ರಿ ನಿಮ್ಗೆ?
ಆ ಏ ಹಂಗಲ್ಲ ತಮ್ಮ.
ನಿಮ್ ಮಾನ ಮರ್ಯಾದೆ ಕಳೆಯಕ ಮಕ್ಕಳೇ ಬೇಕಿತ್ತೇನ್ರಿ ಅಂತ ಕೇಳಿದ್ದು.
ಅಜ್ಜಿ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ಬುಡಾನ್ಬಿ ಬುಡಾನ್ಬಿ.
ಬುಡಾನ್ ಬಿ. ಹಬ್ಬ ಜೋರ?
ಏನು ಹಬ್ಬ ಜೋರು.
ಏನ್ ಹಬ್ಬ ಜೋರು? ಯಾಕೆ ಖುಷಿನೇ ಇಲ್ವಲ್ಲ?
No, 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 no.
ವಯಸ್ಸಾದ್ಮ್ಯಾಗ ಯಾರು ಸೇರ್ತಾರೆ?
ವಯಸ್ಸಾಗ್ಬಿಡ್ತು, ಅಯ್ಯೋ ವಯಸ್ಸಿಗೆ ಹೋಗ್ಬಿಡ್ತು. ಛೇ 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 ಛೇ, ಇರ್ಲಿ ಕಣಜ್ಜಿ. ಎರಡ್ ಸಾವಿರ ರೊಕ್ಕ ಬಂದವು, ಅವು ಬರ್ತಿಲ್ಲ.
ಇಲ್ಲಪ್ಪ, ಇಲ್ಲ.
ಓಟ್ ಹಾಕಿದ್ಯಾವ ನೀನ?
ಹಾಕಿದ್ದೇನೆ.
ಗೆದ್ರನವ ಅವ್ರ?
ಗೆದ್ರೆ ಬಿದ್ರೆ.
ಗೆದ್ರ ಬಿದ್ರ ಗೊತ್ತಿಲ್ಲ, ಏನ್ ಮಾಡ್ಯಾರ ಗೆದ್ದು ಗೊತ್ತಿಲ್ಲ. ಕಾಸು ಕೊಟ್ಟಿಲ್ಲ, ರೊಕ್ಕಿಲ್ಲ. ಹಾ ಬೋಲ್ ಬೋಲ್ ಬೋಲ್ತಾ ಹೇ. ಕ್ಯಾ ಕ್ಯಾ ಆಪ್ಕ ನಾಮ್ ಕ್ಯಾ ಹೇ?
ಶಬಾನ.
ಶಬಾನ ಅವ್ರೆ, ನಿಮ್ ಏರಿಯಾಗ ಬಂದೀವಿ, ನಿಮ್ ಪ್ರಾಬ್ಲಮ್ ಕೇಳಕತ್ತೀವಿ. ಎಷ್ಟು ಪ್ರಾಬ್ಲಮ್ ಐತ್ರಿ ನಿಮ್ ಏರಿಯಾ ಒಳಗ?
ಓಣ್ಯಾಗ ಪ್ರಾಬ್ಲಮ್, ನಮ್ಮ ಏರಿಯಾ ಮೆಂಬರ್ದು ಪ್ರಾಬ್ಲಮ್ ಬಿಡ್ರಿ.
ನಿಮ್ ಓಣಿನೇ ಪ್ರಾಬ್ಲಮ್ ಅನ್ರಿ.
ಓಣಿನ ಪ್ರಾಬ್ಲಮ್ ಇದೆ ರೀ. ಏನಿಲ್ಲ ಸರ್, ನಮ್ಮ ಓಣಿಯಲ್ಲಿ ಜಾಗನೇ ಇಲ್ಲ, ಒಂದ್ ಗಾಡಿ ಬರಕ್ ಜಾಗ ಇಲ್ಲ, ಮಕ್ಕಳಿಗೆ ಆಟ ಆಡಕ್ ಜಾಗ ಇಲ್ಲ. ನಮ್ಮ ಓಣಿ ಮೆಂಬರ್ ಅಂತೂ ಬಂದ್ ಯಾವ ಊರವರು ಅಂತ ನೋಡಲ್ಲ, ಅಂತ ಮೆಂಬರ್ ಇದಾರ್ರಿ ಸರ್.
ಯಾರ್ರಿ ಅದು ಮೆಂಬರ್? ಹೆಸರು ಹೇಳ್ಬೋದಾ?
ಬಾಗ್ಲಾರ್ ಸಿದ್ದಪ್ಪ.
ಬಾಗ್ದಾರ್ ಸಿದ್ದಪ್ಪ, ಒಂಚೂರು ಇಲ್ಲಿ ಬಾರಪ್ಪ. ಯಾಕಪ್ಪ? ಅಯ್ಯ, ಜನರ ಕಷ್ಟ ಕೇಳಪ್ಪ, ನಾವು ಬೆಂಗಳೂರಿಂದ ಬಂದೀವಿ. ಅಲ್ರಿ ಮತ್ತೆ? ಹೌದ್ರಿ.
ಬಿಡ್ರಿ ಸರ್. ಅಲ್ರಿ ಸರ್, ಬರ್ಬೇಕು ಮೆಂಬರ್ ಅನ್ಸಿದ್ಮ್ಯಾಲೆ ಚಲೋ, ಒಳ್ಳೇದು ಕೆಟ್ಟದ್ದು ಬರ್ಬೇಕು, ನೋಡ್ಬೇಕು ನನ್ನ ವಾರ್ಡ್ ಹೆಂಗಿದೆ, ಏನ್ ಸಮಸ್ಯೆ ಇದೆ ಏನಿಲ್ಲ ಅಂತ. ಅವರು ಒಂದ್ ದಿವಸನೂ ಬರಲ್ಲ, ನೋಡಲ್ಲ. ಇವಾಗ ನೋಡ್ರಿ ಇಷ್ಟೆಲ್ಲ ಸಮಸ್ಯೆ ಇದೆ ಇಲ್ಲಿ. ನೀರಿಂದು ಸಮಸ್ಯೆ ಇಲ್ಲ, ಕಾಲುವೆದು ಎದಿ ಇಲ್ಲ ಬಿಡ್ರಿ, ಬೇರೆ ಸಮಸ್ಯೆ ಇರ್ತಾವ್ರಿ. ಒಂದ್ ವಯಸ್ಸಾದಿಂತ ಅಜ್ಜಿಯವರು ಇದಾರ, ಏನಾರ ಆಗಿ ಬಿತ್ತಂದ್ರೆ ನಮ್ಮ ಓಣಿಯಲ್ಲಿ ಒಂದ್ ಗಾಡಿ ಹೋಗಕ್ ಜಾಗ ಇಲ್ಲ ಅಷ್ಟು
ಅಲ್ಲ, ಈಗ ನೋಡ್ರಿ, ಈ ಓಣಿ ನೋಡ್ತಾ ಇದೀರಿ ನೀವು, ಯಾರಿಗಾರು ಒಂದ್ ಹೆಚ್ಚು ಕಮ್ಮಿ ಆಗ್ಬಾರ್ದ್ರಿ ಆತಂತ ಇಟ್ಕೊಳ್ರಿ. ಗ್ರಾಚಾರ ಕೆಟ್ಟ ಏಕಾಏಕಿ ಆಂಬುಲೆನ್ಸ್ ಬರಕ್ ಜಾಗ ಇಲ್ಲ, ಹೊತ್ಕೊಂಡು ಹೋಗ್ಬೇಕು ಅಂತ ಗಲ್ಲಿ ಪೊಟ್ರ ಗಿಟ್ರ ಏ ನೀವು.
ಇದೆ ರೀ. ಏನಾರ ಈಗ ನಮ್ಮ ಅತ್ತಿರಿ, ಅದು ಇವಾಗ ಮಾತಾಡಿದವರು ನಮ್ಮ ಅತ್ತಿಗ ಏನಾರ ಹೆಚ್ಚು ಕಮ್ಮಿ ಆದ್ರೆ ಸಾಯಕ್ಕಿಂತ ಮುಂಚೆ ನಾಲ್ಕು ಜನ ಹಿಡ್ಕೊಂಡ್ ಹೋಗ್ಬೇಕು. ಸತ್ ಮೇಲೆ ನಾಲ್ಕು ಜನ ತಗೊಂಡ್ ಹೋಗ್ತಾರ, ಸಾಯಕ್ಕಿಂತ ಮುಂಚೆನ ನಾಲ್ಕು ಜನ ಒಯ್ದು ಎಲ್ಲೇ ಮೇಲಿನ ಮಟನೂ ಒಯ್ಬೇಕು. ಅಲ್ಲಿಂತ್ರ ಆಟೋ ಬರ್ತಾವ್ರಿ ನಮ್ಗೆ, ಅಲ್ಲಿ ಮಟ ನಮ್ಗೆ ಏನು ಬರಲ್ಲ.
ಲತೀಫ ಅವ್ರೆ, ಏನ್ರಿ ಇದು ರೋಡು ಲತ್ತೆ ಹೊಡಿತೈತೆ?
ಲತ್ತಿ ಹೊಡಿತೈತಿ, ಮತ್ತೇನ್ ಮಾಡ್ತೀರಿ? ಗಟಾರ್ ಮಾಡಿಲ್ಲ, ಏನ್ ಮಾಡಿಲ್ಲ ಮತ್ತೆ. ಹ್ಮ್
ಗಟಾರು ಪಟಾರು
ಏನಿಲ್ಲ, ಹಂಗ ಹೋಗೋದದು ಚರಂಡಿಂದ ಕಾಲೆ ತುಳ್ಕ.
ಈಗ ಹೆಂಗಾಗ್ಬಿಡತ್ತೆ ಅಂದ್ರೆ ಗಟಾರ್ ಮುಂದೆ ಗಿಟಾರ್ ಹಿಡ್ಕೊಂಡು ಡಮ ಡಮ ಅಂತ ಬಾರ್ಸೋ ಪರಿಸ್ಥಿತಿ ಬಂದ್ಬಿಡೈತೆ. ಈ ಗಟಾರ್ ಹೆಂಗೈತೆ ಅಂದ್ರೆ ಗಟಾರ್ ಮುಂದೆ ಗಿಟಾರ್ ಹಿಡ್ಕೊಂಡು ಟ್ಯಾಣ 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 ಅಂತ ಬಾರಿಸ್ಬೇಕು ಈಗ. ಆತ್ ಬಿಡವ್ವ, ಅಯ್ಯ ಆತ್ ಬಿಡೋ ಕಂದ. ಏ ಏನು ಮಾರ ಇದು ಭಯಂಕರವಾಗೈತಿ.
ಅಜಯ್ ನಮಸ್ಕಾರ.
ನಮಸ್ಕಾರಪ್ಪ. ಏನು ಮಾಡ್ಬೇಕು? ಒಂದು ಗಾಡಿ ಓಡಾಡಂಗಿಲ್ಲ, ನಮಗೆ ತಿಂಗಳ ನನ್ನ ರೊಕ್ಕ ಬರಂಗಿಲ್ಲ. ಏನು ಮಾಡಲಿ? ಗುಳಿಗೆಗೆ ಯಾರು ಕೊಡ್ಬೇಕು? ಶುಗರ್ ಬಿ ಪಿ ಐತೆ ನನಗೆ. ಹಾಂ, ಗುಳಿಗೆ ಯಾರು ಕೊಡ್ಬೇಕು?
ಯಾರು ಕೊಡ್ತಾರೋ?
ಗೌರ್ಮೆಂಟ್ನವರು
ಗೌರ್ಮೆಂಟ್ನವರು ಕೈ ಎತ್ಬಿಟ್ರಲ್ಲ.
ಎತ್ತಿದ್ರು ಒತ್ತಿದ್ರು.
ಎರಡ್ ಸಾವಿರ ರೊಕ್ಕ ಬಂದಿಲ್ಲ?
ಇಲ್ಲ ಯಪ್ಪ,
ಬೇಕವ ಪಿಂಚಣಿ ರೊಕ್ಕ ಹೇಳ ನನಗೆ ಬಂದೈತಿಲ್ಲ.
ಅದು ಇಲ್ಲಪ್ಪ.
ಎಷ್ಟು ತಿಂಗಳಿಂದ ಬಂದಿಲ್ಲ?
ಐದು ಆರು ತಿಂಗಳಾತು.
ಆರು ತಿಂಗಳಿಂದ ಇವರಿಗೆ ಸಾವಿರದ ಇನ್ನೂರು ರೂಪಾಯಿ ಕಾಸು ಬಂದಿಲ್ಲ, ಪಿಂಚಣಿ ಕಾಸು ಬಂದಿಲ್ಲ. ಇವ್ರಿಗೆ ಪಿಂಚಣಿ ಕಾಸು ಬರ್ಬೇಕು. ಎಮ್ ಎಲ್ ಎ ಬಂದ್ರೆ ನಾವು ಈ ಕಡೆಗೆ
ಯಾರು ಸುಡುಗಾಡ್ದಾರೋ ಇಲ್ಲ.
ಯಾವ ಸುಡುಗಾಡ್ದವ್ರು ಇಲ್ಲ, ಎಮ್ ಎಲ್ ಎ ಇಲ್ಲ, ಮೆಂಬರ್ ಇಲ್ಲ.
ಯಪ್ಪ ಯಪ್ಪ, ಯಾರು ಇಲ್ಲ, ಯಾರಿಲ್ಲ. ಬ ಕಾಲೇಜ್ ತೆಗ್ಯಾಕ ಬರ್ತಾರೆ, ಹತ್ತು ರೂಪಾಯಿ ಕೊಡ್ರಿ ಚಾ ಕೊಡಕ್ಕೆ, ಐವತ್ತು ರೂಪಾಯಿ ಕೊಡ್ರಮ್ಮ ಅಂತಾರೆ. ತಡಿ ಹಂಗಾರೆ ಸಿದ್ದನಿಗೆ ಹೇಳ್ತಾನೆ.
ಯಾರು ಹತ್ತು ರೂಪಾಯಿ ಕೇಳೋದು? ಎಮ್ ಎಲ್ ಎನಾ?
ಅಲ್ಲಪ್ಪ, ಕಲೆ ಬಳಕ್
ಇವರು ನೀರು ನೀರು ಹೊಡ್ಯಕ್ ಬರೋರು, ನೀರ್ ಬಿಡಕ್ ಬರೋರು
ಕಲೆ ಬಳಕ್ ಬರ್ತಾರೆ, ಆದ್ರೂ ಇಲ್ಲ ಅನ್ನಂಗಿಲ್ಲ. ಪಾಪ ಹೋಗತ್ತಿ ಮಾಡಿ ಹೋಗ್ಕಾರಂದು ಅವರು ನಾವು ಇವರು ಮೊಮ್ಮಕ್ಕಳು ಕೊಟ್ಟು ಕಳಿಸ್ತೇವೆ ಚಾ ಕುಡ್ಯಾಕ.
ಹಂಗಂತಿರ್ರಿ. ಆತ್ ಬಿಡ್ರಿ, ಚಲೋ. ಹಾ ಮೇಡಮ್ ಅವ್ರೆ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಾಯಿಸ್ತಾ ಬಾನು.
ಬನ್ನಿ ಒಂಚೂರು ಈ ಕಡೆ ಬನ್ನಿ ಮೇಡಮ್ ಅವ್ರೆ, ಎದುರು ನಾಚ್ಕೋಬೇಡಿ ಮೇಡಮ್ ಅವರೇ. ಈಗ ನಾನು ಕೇಳೋ ಪ್ರಶ್ನೆ ಏನು ಅಂತಂದ್ರೆ, ಈ ತರ ಪರಿಸ್ಥಿತಿ ಇದೆ, ಓಟ್ ಹಾಕಿದ್ರೆ ನೀವು ನೀವು ಓಟ್ ಹಾಕ್ತವ್ರು ಗೆದ್ರ?
ಹಾಕಿದ್ರಿ ಸರ್. ಹ್ಞೂ, ಗೆದ್ರಿ.
ಗೆದ್ದು ಬಿಟ್ಟು ಏನ್ ಮಾಡಿದ್ರು?
ಏನು ಮಾಡಿದ್ರಿ? ಏನು ಮಾಡಿಲ್ರಿ ಸರ್ ಅವ್ರು. ಏನು ಮಾಡಿಲ್ರಿ ಅವರು.
ಏನು ಮಾಡಿಲ್ಲ. ಈ ಕಡೆ ನಂತರ ಬಂದು ಈ ಜಾಗದಲ್ಲಿ ನಿಂತ್ಕೊಂಡು ಅಜ್ಜಿಗೆ ಏನ್ ನಿನ್ ಕಷ್ಟ, ಅಮ್ಮ ಏನ್ ನಿಮ್ ಕಷ್ಟ,
ಏನು ಮಾಡಿಲ್ಲ. ಏನೇನು ಕೇಳಂಗಿಲ್ರಿ ಅವರು. ಅದು ಓಟಿನ ಲಿಸ್ಟ್ ಬೇಕಾಗಿತ್ತು ಅಷ್ಟೇ ಬರದ್ರಿ ಅವ್ರು.
ಓಟಿನ ಲಿಸ್ಟ್ ಬೇಕಾಗಿತ್ತು ಅಷ್ಟೇ ಬರ್ತಾರ್ರಿ,
ಅದು ಅದು ಓಟ್ ಆಗಿಂದಾಗ ಆತಲ್ರಿ. ಅವ್ರು ಗೆದ್ದು ಬಂದಿಂದಾಗ ಮತ್ತೇನೈತಿರಿದ್ರಿ ಅವ್ರು ಹೇಳೋದು? ಏನು ಹೇಳಂಗಿಲ್ರಿ ಅವರು.
ಏನ್ ಹೇಳಂಗಿಲ್ಲ, ಗೆದ್ಮೇಲೆ ಮುಗೀತು,
ಬರಂಗಿಲ್ರಿ ಅವ್ರೆ, ಓಣಿಗೆ ಬರಂಗಿಲ್ಲ. ಮತ್ತೆ ಇಲ್ಲಿ ಲೈಟ್ ಐತಿ, ಕತ್ಲೈತಿ, ರ ಮಕ್ಕಳ ಮರಿ ಅಡ್ಡಾಡೋದು ಹೆಂಗೆ ಹೆಂಗಿಲ್ಲ, ಏನು ಇಲ್ಲ ನೋಡ್ರಿ. ಏನೇನು ಕೇಳಂಗಿಲ್ಲ ನೋಡ್ರಿ ಅವ್ರು.
ಏನು ಕೇಳಂಗಿಲ್ಲ, ಓಟಿನ ಅಷ್ಟೇ ಕೇಳಕತ್ತಾರ.
ಅಷ್ಟೇ ಕೇಳೋದು ನೋಡ್ರಿ ಅವ್ರು.
ಹಾ ಬಾ ಬಾ. ಹಾ ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಭಾರತಿ ರೀ, ಭಾರತಿ.
ಭಾರತಿ, ಜೈ ಭಾರತ ಜನನಿ ತನುಜಾತೆ. ಹಾ ನಾವು ಇದೀವಿ ಈಗ ನಿಮ್ ಜೊತೆ. ಹಾ ಏನ್ ನಿಮ್ ಕತೆ?
ಏನ್ ಬಿಡ್ರಿ, ಓಣ್ಯಾಗ ಸುಮ್ಮನ ಅಧ್ಯಕ್ಷ ಆಗ್ಯಾರ್ರಿ, ಎಲ್ಲ ಇದಾಗ್ಯಾರ ನೋಡ್ರಿ. ಬರ್ತಾರ್ರಿ, ಓಟ್ ಹಾಕ್ಸಂತಾರ್ರಿ, ಹೊಕ್ಕಾರ್ರಿ, ಕೈ ಮುಗಿತಾರ್ರಿ. ಆಟ ಅವ್ರ ಮುಗಿಯ ಮಟನ ಅವ್ರದ ಕೆಲ್ಸ ಆಗೋ ಮಟ ಮಾಡ್ತಾರ್ರಿ. ಇಲ್ಲಿ ಇಲ್ಲಿ ಏನು ಯಾರು ಏನಾಗ್ಯಾರ್ರಿ, ಬಿದ್ದಾರ್ರಿ ಮಕ್ಳು ಅನ್ನಂಗಿಲ್ರಿ. ಇಲ್ಲಿ ಆ ರೋಡ್ ಮಾಡಾಕ್ ಬರ್ತಾನೆ ಅಂತಂದು ಎಲ್ಲ ತಕ್ಷಣ ಹೋದಾರ್ರಿ. ಬಂದ್ ಅಲ್ಟಿ ಅಳತಿ ಹಿಡ್ದು ಇಲ್ಲಿ ಒಣಗಿದ್ದಾನ, ಇವತ್ತಿಗೆ ಬಂದಿಲ್ರಿ ಅವನು. ಏನಂತ ಸುದ್ದಿ ಇಲ್ಲ ನೋಡ್ರಿ ಅವ್ನ್ದು.
ಯಾರ?
ಬಾಗ್ಲಾರ್ ಸಿದ್ದಾನಂತ್ರಿ ಮೆಂಬರ್ ರೀ.
ಓ ಮೆಂಬರು ಬಾಗ್ಲರ್ ಸಿದ್ದಣ್ಣ ವಸೀಲ್ ಬಾರಣ್ಣ ರೋಡ್ ಮಾಡೋಣ.
ಮೆಂಬರ್ನ್ ತಗೊಂಡ್ ಏನ್ ಮಾಡಾಕ್ರಿ ಅವ್ರನ್ನ? ಮೆಂಬರ್ನ್ ತಗೊಂಡ್ ಏನ್ ಮಾಡಾಕ್ರಿ ಅವ್ರನ್ನ?
ಎಮ್ ಎಲ್ ಏನ್ ಮಾಡಕತ್ತಾರ?
ಅವ್ರ ಕಸ ಹೊಡಿತಾರ್ರಿ ಅಲ್ಲಿ, ಅಲ್ಲೇ ಕಸ ಹೊಡ್ಕೊಂತ ಇರೋದ್ರಿ ಅವ್ರು.
ಎಮ್ ಎಲ್ ಎ ಕಸ ಹೊಡಿತಾರ.
ರೋಡ್ ನೋಡೋರಿ ಸರ, ಅಲ್ಲಿ ನೋಡ್ರಿ ಅದನ್ನ ಒಟ್ಟ ಮಕ್ಳು ಮರಿ ಹೆಂಗ್ ಅಡ್ಡಾಡ್ಬೇಕ ಕೇಳ್ರಿ ಅವು.
ನೋಡ್ರಿ ಇಲ್ಲಿ ಇಲ್ಲಿ ಯಾವ ತರ ಇದೆ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಾ. ನಮ್ ಕ್ಯಾಮ್ರಾ ಪರ್ಸನ್ ರಾಜು ನಿಮಗೆ ತೋರಿಸ್ತಾ ಇದ್ದಾರೆ. ಸಂಪೂರ್ಣವಾದಂತ ಅಸ್ತವ್ಯಸ್ತ ಆಗೋಗ್ಬಿಟ್ಟಿದೆ ಇಲ್ಲಿ. ಆ ಅಂದ್ರೆ ಎಲ್ಲ ಮುರುಕ್ಲು ಮನೆ, ಇಲ್ಲಿರೋದೇ ಬಡ ಜನರು, ಇವ್ರ ಪರಿಸ್ಥಿತಿನೇ ಹದಗೆಟ್ಟು ಹೋಗ್ಬಿಟ್ಟಿದೆ. ಕೇಳೋರೇ ಇಲ್ಲ. ಹೇಳೋ ನಾವೇನೋ ಬೆಂಗಳೂರಿಂದ ಬಂದ್ಬಿಟ್ಟಿದೀವಿ, ಆ ಬಂದ್ ಇವತ್ತು ಕೇಳ್ತೀವಿ, ನಾಳೆ ಹೋಗ್ತೀವಿ. ಆದ್ರೆ ಇವ್ರ ಲೈಫ್ ಲಾಂಗ್ ಇವ್ರು ಕುತ್ಕೊಂಡು ಕಷ್ಟ ಕೇಳೋರು ಯಾರು?
ನೋಡಿ, ಇದು ಇಲ್ಲಿನ ಅವಸ್ಥೆ ಎಲ್ಲ ನೋಡ್ತಾ ಇದ್ದೀರಿ. ನಮ್ ಕ್ಯಾಮ್ರಾ ಪರ್ಸನ್ ರಾಜು ಅವರು ಇರೋದು ಒಂದೇ ಚೆನ್ನಾಗಿರೋ ಬಿಲ್ಡಿಂಗು, ಅದ್ರ ಮೇಲೆ ಹತ್ಬಿಟ್ಟು ಎಲ್ಲ ತೋರಿಸ್ತವ್ರೆ. ಇನ್ನೆಲ್ಲ ಎಕ್ಕುಟ್ಟೋದ್ ಬಿಲ್ಡಿಂಗ್ಗಳು. ಏನ್ ಸರ್ ನಿಮ್ಮ ಹೆಸರು?
ರಾಜು ರೀ.
ರಾಜು ಅವ್ರೆ, ಇಂಥ ಗುಂಡಿ ರೋಡು, ಮಳೆ ಬಂದ್ರೆ ಎಲ್ಲ ತುಂಬೋಯ್ತದೆ. ಯಾರು ಏನ್ ಮಾಡ್ತೀರಿ ಇಲ್ಲಿ? ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ?
ಏನು ಮಾಡೋದಲ್ರಿ ಇಲ್ಲಿ. ಓಟ್ ಹಾಕಕ್ ಬಂದಾಗ ಅಷ್ಟೇ ಎಲ್ಲರಿಗೆ ನಾವು ಕಾಲ್ ಕೈ ಬಿದ್ದು ನಮಸ್ಕಾರ ಮಾಡಿ ಓಟ್ ಹಾಕ್ಸ್ಕೊಂಡ್ ಹೋಗ್ತಾರ ಹೊರತು ಇಲ್ಲಿ ಓಣ್ಯಾಗ ಏನಾಗೈತಿ ಏನಿಲ್ಲ ಅನ್ನೋ ಇಲ್ಲಿವರೆಗೆ ಯಾರು ನೋಡಕ್ ಬಂದಿಲ್ರಿ. ಈ ಓಣಿ ಮೆಂಬರ್ ಕರ್ಕೊಂಬಂದ್ ತೋರ್ಸಿ ತೋರ್ಸಿ ಹಿಡ್ಕೊಂಬಂದ್ರ ಮನಿಗೆ ಹೋಗಿ ಹಿಡ್ಕೊಂಬರಕ್ ಅವ್ರನ್ನ ಹಿಡ್ಕೊಂಬಂದ್ ತೋರ್ಸಿದ್ರ ರೋಡ್ ಮಾಡಕ್ ತಯಾರಿಲ್ಲ.
ಒಂದ್ ಕೆಲಸ ಮಾಡ್ರಿ, ಹಿಡ್ಕೊಂಬರ್ಬೇಡ್ರಿ, ಹೊತ್ಕೊಂಬಂದ್ಬಿಡ್ರಿ ಹೇಳ್ತೀನಿ ಎಲ್ಲ ಸೇರ್ಕೊಂಡು.
ಏ ಪಟ ಹೊತ್ಕೊಂಬರ ಆಟ್ರಿ ಪಟ ಹೊತ್ಕೊಂಬಂದ್ರು ಮಾಡೋದಲ್ರಿ ಅವ್ರು. ಒಟ್ಟು ಅವರು ಚೆನ್ನಾಗಿರ್ಬೇಕು. ಹಾ ಮತ್ತೊಬ್ರು ಹಾಳ್ಗುಂಡಿ ಬೀಳಿ ಇಲ್ಲಿ ಮಕ್ಳು ಮರಿ ಜಾರ್ ಜಾರ್ ಹೊತ್ಕೊಂಡ್ ಬೀಳುವಲ್ರಕ್ಕ. ಹಾ ರೋಡ್ ಮಾಡ್ಸೋರ್ ದಿಕ್ಕಲ್ರಿ ಇಲ್ಲಿ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ರಿ. ಇವ್ ಅಷ್ಟೇ ಕಂಬ ಲೈಟ್ ಉರಿಯೋದಿಲ್ಲ.
ಲೈಟ್ ಹುರಿಯಲ್ಲ, ಖಾಲಿ ಕಂಬ ರಾಜು ಅವ್ರೆ. ಮತ್ತೇನಿಲ್ಲಿ ರಕ್ಷಣೆ ಎಲ್ಲ ಐತ್ರಿ ಮಹಿಳೆಯರಿಗೆಲ್ಲ, ಪಾಪ ಹೆಣ್ಮಕ್ಳಿಗೆಲ್ಲ?
ಏನ್ ರಕ್ಷಣೆ ಐತ್ರಿ? ಏನು ರಕ್ಷಣೆ ಇಲ್ಲ ಇಲ್ಲಿ. ಅಲ್ಲಿ ಶೌಚಾಲಯ ಮಾಡ್ರಿ ಹೆಣ್ಮಕ್ಳು ಮತ್ತೆ ಜಾಲಿಯಾಗ ಹೋಗ್ಬೇಕು. ಆ ಶೌಚಾಲಯದ ನೀರು ಇಲ್ಲ, ನೀರಿನ ಸೌಲಭ್ಯ ಇಲ್ಲ. ಇಲ್ಲಿ ತಳಗೆಲ್ಲ ನೀರ್ ಬಿಡ್ತಾರೆ, ಅವು ನೀರಿನ ಸೌಲಭ್ಯನ ಅಂತ ಇದಿಲ್ಲ. ಇಲ್ಲಿ ಟ್ಯಾಂಕಿ ಕೆಟ್ಟ ಕೆರೆ ಹಿಡ್ದೈತ್ರಿ ಅದು. ಅದಕ್ಕೆ ಏನು ಹೇಳೋರಿಲ್ಲ ಕೇಳೋರಿಲ್ಲ ಅದಕ್ಕೆ.
ಟ್ಯಾಂಕಿ ಕೆಟ್ಟ ಕೆರೆ ಹಿಡ್ದೈತೆ, ಹೇಳೋರಿಲ್ಲ ಕೇಳೋರಿಲ್ಲ. ಬನ್ರಿ, ಇಲ್ಲೊಂದ್ ಕಡೆ ಒಂದು ಮನೆ ತೋರಿಸ್ತೀನಿ ನಿಮ್ಗೆ. ಈ ಮನೆ ಸಂಪೂರ್ಣವಾಗಿ ಸೊಂಪು ತರ ಇದೆ. ಅಂದ್ರೆ ಮಳೆ ಬಂತು ಅಂತಂದ್ರೆ ಅದೊಂಥರ ಸೊಂಪು. ಆ ಮನೆ ನೀರೊಳಗೆ ಇರ್ತತಿ, ಮನೆ ಒಳಗಡೆ ಜನ ಇರೋದಿರ್ಲಿ, ಆ ಮನೆನೇ ನೀರೊಳಗೆ ಇರ್ತೈತಿ. ಎಲ್ಲಿ ಅಂತ ತೋರಿಸ್ತೀನಿ ಬರ್ರಿ ರಾಜು ಅವ್ರೆ. ನೋಡಿ, ಇಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಅತಿ ದೊಡ್ಡ ಕರ್ಮ ಅಂತಾನೆ ಹೇಳ್ಬೋದು. ಆ ಕಡೆ ಕೆರೆ ಎತ್ತು, ಕೆರೆಯನ್ನ ಮುಚ್ಚಿದಾರಂತೆ. ಕೆರೆ ಮುಚ್ಚಿ ಇಲ್ಲಿ ಯಾವುದೇ ರೀತಿ ಸೌಲಭ್ಯ ಇಲ್ಲ. ಈ ರೀತಿಯಾದಂತಹ ಪರಿಸ್ಥಿತಿಯನ್ನ ನೀವು ಒಂದ್ ಕಡೆ ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆ ನಾನು ನಿಮಗೆ ಬಹಳ ಪ್ರಮುಖವಾಗಿ ತೋರಿಸೋದಂದ್ರೆ ಇದು ನ್ಯಾಯಾಲಯ. ಅಲ್ಲಿಗೊಂದ್ಸಲ ಝೂಮ್ ಹಾಕಿ ರಾಜು ಅವರೇ, ನಿಮ್ಗೇನ್ ಕಾಣಿಸ್ತಾ ಇದೆಯಲ್ಲ ಮೆರೂನ್ ಕಲರ್, ಅದು ನ್ಯಾಯಾಲಯ. ನ್ಯಾಯಾಲಯದ ಹಿಂದೆ ನ್ಯಾಯನೇ ಇಲ್ವಲ್ರಿ, ನ್ಯಾಯ ಕೇಳೋರು ದಿಕ್ಕಿಲ್ಲ. ಮುಂದೆ ನ್ಯಾಯಾಲಯ ಇದೆ, ಹಿಂದೆ ನ್ಯಾಯ ಇಲ್ದಿರೋ ಸ್ಲಮ್ ಇದೆ, ಇಲ್ಲಿ ನ್ಯಾಯ ಕೇಳೋರು ದಿಕ್ಕಿಲ್ಲ. ಆದ್ರೆ ಒಂದು ಇನ್ನೊಂದು ಕರ್ಮನ ತೋರಿಸ್ತೀನಿ ನಿಮಗೆ, ನಿಜಕ್ಕೂ ಕೂಡ ನೀವೆಲ್ಲರೂ ಕೂಡ ಶಾಕ್ ಆಗ್ತೀರಿ. ಬನ್ರಿ ಇಲ್ಲಿ, ನಿಮ್ಗೆ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ನಾನು ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ, ಇದು ಸಂಪೂರ್ಣವಾದಂತಹ ಮನೆ ಇದೆಯಲ್ಲ, ಈ ಮನೆ ನೀವು ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತೀರಿ. ಹಾ, ಇಲ್ಲಿ ನೋಡಿ, ನನಗೆ ಇಳಿದು ಹೋಗ್ತೀನಿ, ನಮ್ಮ ಕ್ಯಾಮ್ರಾ ಪರ್ಸನ್ ನಿಮಗೆ ಮೇಲಿಂದಾನೇ ತೋರಿಸ್ತಾರೆ. ಮಳೆ ಬಂತು ಅಂತಂದ್ರೆ ಈ ಮಳೆ, ಈ ಜಾಗ ಇದೆಯಲ್ಲ, ಇದು ಸೊಂಪು. ಅಂದ್ರೆ ಸೊಂಪು ಪೂರ್ತಿ ನೀರು ತುಂಬ್ಕೊಂಡ್ಬಿಡುತ್ತೆ, ಪೂರ್ತಿ ನೀರು ತುಂಬ್ಕೊಂಡ್ಬಿಡುತ್ತೆ. ನಾನು ಹೋಗ್ತೀನಿ ನೋಡಿ ಈಗ. ಹಾ, ಇದು ಈ ಈ ಭಾಗ ಇದೆಯಲ್ಲ, ಪೂರ್ತಿ ನೀರು ತುಂಬ್ಕೊಂಡು ಇಲ್ಲಿ ಯಾವನಾರು ಸಿಕ್ಕಾಕೊಂಡ್ರೆ ಮಕ್ಕಳು ಮರಿ ಇತ್ತಂದ್ರೆ ಎಲ್ಲ ಮುಳುಗೋಗ್ಬಿಡ್ತಾರೆ. ಇಲ್ಲಿ ಏನಾರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಹೇಳೋನ್ ಯಾರು? ಮುಂದೆ ನ್ಯಾಯಾಲಯ, ಹಿಂದೆ ಈ ರೀತಿಯಾದಂತ ಪರಿಸ್ಥಿತಿ. ಯಾರಿದಾರ ಮನೇಲಿ? ಯಾಕಾರ ಈಗ ಯಾವ ನೀರು ಬರವಲ್ದು, ಬರ್ರಿ ಇಲ್ಲಿ ಮುಂದೆ ಬರ್ರಿ. ಇಲ್ಲಿ ಈ ತರ ನೀರು ತುಂಬ್ಕೊಂಡೈತ್ರಿ, ನೀವು ಭಯ ಬೀಳ್ಬೇಡ್ರಿ. ನಾವು ಬಂದಿರೋದು ಏನಿಲ್ಲ, ಯಾರಿಗೂ ಇದ್ ಮಾಡಕ್ಕಲ್ಲ. ಇಲ್ಲಿ ನೀರ್ ಬಂದ್ ಬನ್ರಿ ಅಣ್ಣಾರ, ನೀವು ಅವ್ರು ಹೆದರ್ತಾರ್ರಿ, ನೀವು ಬಂದ್ ಮಾತಾಡ್ರಿ, ಎಲ್ಲ ಮಾತಾಡಕತ್ತಾರ ಇಡೀ ಏರಿಯಾದೊಳಗ. ಹಾ ಬನ್ರಿ. ಇಲ್ಲಿ ತುಂಬ್ಕೊಂಡ್ ನೀರೆಲ್ಲ ತುಂಬೋದ್ರೆ ಯಾರು ಹೊಣೆ? ಇಲ್ಲೇನ್ ಸರಿ ಮಾಡ್ಸಕ್ ನೋಡ್ಲಿಲ್ವಾ ನೀವು?
ಯಾರು ಮಾತಾಡಂಗೆ ಇಲ್ರಿ. ಓಟ್ ಹಾಕ್ಸಕ ಬರ್ತಾರ, ಅವಾಗ ಮತ್ತೆ ಹೋಗ್ಬಿಡ್ತಾರ. ಏನಾರ ಹೇಳಿದ್ರೆ ಅವಾಗ ಮಾಡ್ತೇವಿ ಇವಾಗ ಮಾಡ್ತೇವಿ ಅಂತಾರ, ಸುಮ್ಮ ಹೋಗ್ಬಿಡ್ತಾರ.
ಎಮ್ ಎಲ್ ಎ ಬಂದಿಲ್ಲ ಇಲ್ಲಿ?
ಬ- ಬರ್ತಾರಿ, ಹಂಗ ನೋಡ್ಕೊಂತಾರ, ಮತ್ತೆ ಹೋಗ್ತಾರ ಅವ್ರು.
ಬರ್ತಾರೆ, ಹಂಗೆ ನೋಡ್ಕೊಂತಾರ, ಮತ್ತೆ ಹೋಗ್ತಾರ.
ಹೋಗ್ತಾರ, ಏನು ಮಾಡಂಗೇ ಇಲ್ಲ. ಅದು ರೋಡ್ ನೋಡ್ರಿ, ನಲ್ಲಿ ಹಾಕ್ಸಿದ್ದು ರೋಡ್ ಕೆಡ್ಸಾರ, ಒಂದ್ ರೋಡ್ ಮಾಡ್ಸಿಲ್ಲ, ಅದು ಏನಿಲ್ಲ. ಇಲ್ಲ ಗಾಡಿ ಎಲ್ಲ ಅದ ನೀರ್ ಬರ್ತಿತ್ತು ಈ ಗಾಡಿನಾಗ ಕೊರಟಿಂದ, ಅದು ಎಲ್ಲ ಸೋರ್ತೈತ್ರಿ. ನಮ್ಮ ಮನಿ ನೋಡಿದ್ರೆ ಎಲ್ಲ ಸೋರ್ತೈತಿ.
ಪುಷ್ಪರಾಜನ ರಣಾರ್ಭಟಕ್ಕೆ ದಾಖಲೆಗಳು ಧ್ವಂಸ. ರಕ್ತ ಚಂದನ ಕಳ್ಳನ ಅಬ್ಬರಕ್ಕೆ ಗಲ್ಲಾ ಪೆಟ್ಟಿಗೆ ಉಡಿ. ಕೆಜಿಎಫ್ ತ್ರಿಬಲ್ ಆರ್ ಕಲ್ಕಿಯನ್ನು ಹಿಂದಿಕ್ಕಿದ ಅಲ್ಲು. ಹಣದ ಹೊಳೆ ಹರಿಸಿದ ಸುಕ್ಕು ಮ್ಯಾಜಿಕ್ ಹೇಗಿದೆ? ಪುಷ್ಪ ಪರಾಕ್ರಮ ವೀಕ್ಷಿಸಿ ಸಂಜೆ ಆರು ಇಪ್ಪತ್ತೇಳಕ್ಕೆ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
ಈಗ ಕಾಲಿನ್ ಸ್ಪ್ರೇ ನೀಡುತ್ತೆ ಡಸ್ಟಿಂಗ್ ನ ತುಲನೆಯಲ್ಲಿ ಐದು ಪಟ್ಟು ಹೆಚ್ಚು ಶೈನ್.
ಮಕ್ಕಳು ಬೀಳ್ತಾರೆ, ಗಾಯ ಆಗುತ್ತೆ, ನಾವು ಅವ್ರಿಗೆ ಬ್ಯಾಂಡೇಡ್ ಹಾಕ್ತಿವಿ ಅಲ್ವಾ? ಆದ್ರೆ ರೆಲಿ ಸ್ಪ್ರೇ ಈ ಬ್ಯಾಂಡೇಜ್ ಅನ್ನೇ ಬದಲಿಸಿದೆ. ಇದು ಒಂದು ರೀತಿಯ ಬ್ಯಾಂಡೇಜ್, ಆದ್ರೆ ಸ್ಪ್ರೇ ರೂಪದಲ್ಲಿ, ಜೊತೆಗೆ ಅರಿಶಿನವೂ ಇದೆ. ಇದು ವಾಟರ್ ಪ್ರೂಫ್ ಆಗಿದೆ, ಫ್ಲೆಕ್ಸಿಬಲ್ ಆಗಿದೆ. ಇದು ಗಾಯದ ಮೇಲೆ ಒಂದು ಸ್ಕಿನ್ ರೀತಿಯ ಲೇಯರ್ ಮಾಡಿ ಅದನ್ನ ಜೆಂಟ್ಲಿ ಹೀಲ್ ಮಾಡುತ್ತೆ. ಚೆನ್ನಾಗಿದೆ ಅಲ್ವಾ? ರೆಲಿ ಸ್ಪ್ರೇ ಬ್ಯಾಂಡೇಜ್ ಸ್ಪ್ರೇ. ನೀವು ಗೆಲ್ಬೇಕು, ನಿಮ್ಮ ಗಾಯ ಸೋಲ್ಬೇಕು.
ಇನ್ನು ಬ್ಲಾಕ್ ಡ್ರೈನ್ ಕ್ಲಿಯರ್ ಮಾಡೋದಕ್ಕೆ ಕುದಿಯುವ ನೀರು ಮತ್ತು ಪ್ಲಂಜರ್ನ ಬದಲಾಗಿ ವಿಶ್ವಸನೀಯ ಹಾರ್ಪಿಕ್ನ ಡ್ರೈನ್ ಎಕ್ಸ್ಪರ್ಟ್. ಇದನ್ನು ಬ್ಲಾಕ್ ಡ್ರೈನ್ಗೆ ಹಾಕಿ. ಇದು ಜಿಗುಟು ಮತ್ತು ಕೂದಲನ್ನು ಕರಗಿಸಿ ಸುಲಭವಾಗಿ ಡ್ರೈನ್ ತೆರೆಯುತ್ತೆ. ಡ್ರೈನ್ ಕ್ಲಿಯರ್ ಮಾಡೋದಕ್ಕೆ ತನ್ನಿರಿ ಕೇವಲ ಹಾರ್ಪಿಕ್ ಡ್ರೈನ್ ಎಕ್ಸ್ಪರ್ಟ್.
ಯಾರಲ್ಲ ಒಂದು ಜೋರಾಗಿ ಬಿಟ್ಟ.
ಸಾರಿ, ಅದೇನಂದ್ರೆ ನಾನು ಡ್ರೈವಿಂಗ್ ಕಲಿತಾ ಇದ್ದೀನಿ. ಟೈಲ್ಸ್ ರಾಫ್ ಹಚ್ಚಿ ಯಾಕೆ ಫಿಕ್ಸ್ ಮಾಡಿಲ್ಲ?
ಟೈಲ್ಸ್ ರಾಫ್ ಹಚ್ಚಿ ಫಿಕ್ಸ್ ಮಾಡಿ, ಯಾಕೆಂದ್ರೆ ರಾಫ್ ಗಿಂತ ಒಳ್ಳೇದು ಇನ್ನೊಂದು ಇಲ್ವೇ ಇಲ್ಲ.
ನಂಗಂತೂ ಏನು ಅರ್ಥನೇ ಆಗ್ತಾ ಇಲ್ಲ.
ಸ್ವಲ್ಪ ಸ್ವಲ್ಪನೇ ಕಲ್ತುಕೋತೀರಾ. ರಾಫ್ ನ ಹಿಡಿತದಲ್ಲಿದೆ ಮೊಸಳೆಯ ಬಿಗಿತ.
ಮಹೇಶ್,
ಎಸ್, ನಿಮ್ಮ ಮೂಡಿಂದು ಹ್ಯಾಪಿ ಇದೆಯಾ ಅಥವಾ ಸ್ಯಾಡ್ ಇದೆಯಾ? ಸ್ಯಾಡ್.
ಬೆಳಿಗ್ಗೆ ಸ್ಯಾಡ್ ಮೂಡ್ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಹೆಲೋ, ನಾವು ಪ್ರತಿ ಮೂಲೆಯಲ್ಲಿ ಡಿಟರ್ಜೆಂಟ್ ಅನ್ನು ಬಳಸುತ್ತೇವೆ.
ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ ನ ಹೊಳಪನ್ನು ತನ್ನಿ, ಪಾಚಿ ಹಳದಿ ಬಣ್ಣ ತೊಲಗಿಸಿ ಹತ್ತು ಪಟ್ಟು ಹೆಚ್ಚು ಸ್ವಚ್ಛಗೊಳಿಸುತ್ತೆ.
Wow,
Harpic bathroom cleaner, bathroom ಹೊಳೆಯುತ್ತಿದ್ದರೆ
ದಿನ ಚೆನ್ನಾಗಿರುತ್ತದೆ.
ಅರೆ ರಿಷಿ, ಇವತ್ ಸ್ಕೂಲಿಗೆ ಹೋಗ್ಲಿಲ್ವಾ?
ಮೂರ್ ತಿಂಗಳಿಂದ ಫೀಸ್ ಕಟ್ಟಕ್ಕಾಗ್ಲಿಲ್ಲ, ಹಾಗಾಗಿ ಸ್ಕೂಲಿಂದ ತೆಗೆದ್ಬಿಟ್ರು. ನಿಮ್ ನಂತರ ನಿಮ್ ಮಕ್ಕಳ ಕನಸು ಒಡೆದು ಹೋಗ್ಬಾರ್ದು. ಇವತ್ತೇ ಮಾಡಿಸಿ. ಪಾಲಿಸಿ ಬಜಾರ್ನಲ್ಲಿ ಎರಡು ಕೋಟಿಯ ಟರ್ಮ್ ಲೈಫ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ ಆರ್ನೂರ ತೊಂಬತ್ತು ರೂಪಾಯಿಗಳಿಂದ ಶುರು.
ನಮಸ್ಕಾರ ಕನಕ. ಅಕ್ಕ ಹಾ ಬಂದು ನೋಡ್ರಿ.
ಹ್ಞೂ ಬರ್ರಿ.
ಏನ್ ನಿಮ್ಮ ಹೆಸರು?
ರೇಖಾ ರೀ ನಮ್ಮ ಹೆಸರು.
ರೇಖಾ, ಇಡೀ ಊರ್ಗೂರೇ ನೀರಿಲ್ಲ ಅಂತಿದ್ರೆ ನೀ ಯಾಕಂದ್ ಜಗ ಜಗ ಅಂತ ಒಗಿತಿದ್ಯಲ್ಲ?
ಏ ಮತ್ತೆ ಹಂಗ ಇಟ್ಕೋಬೇಕ್ರಿ ಬಟ್ಟೆನ.
ಏ, ಎಲ್ಲ ಬೇರೆ ಕಡೆ ಒಗಿಬೇಕ್ತಾನೆ, ಇಲ್ಲ ನೀರ್ ಬರೋರು ಕಾಯ್ಬೇಕ್ತಾನೆ. ಅದು ಇರ ಈ ನೀರಲ್ಲೇ ಎಲ್ಲಾರು ಹೆಜ್ಜೆ ಹೆಜ್ಜೆ ಹೆಜ್ಜಿಂದ ಮುಗ್ಗಿಡಿಸ್ತಿದ್ದಿ ಕನಕ ನೀನು.
ಏ ಈ ಏರಿಯಾದ ಪ್ರಾಬ್ಲಮ್ ಕೇಳ್ಕೊಂತವ್ರು ಭಾಳ ಅದಾವ ಬಿಡ್ರಿ.
ಅದಕ್ಕೆ ನಾನು ಅವಾಗಿಂದ ಬಾಳ ಕೇಳಕತ್ತೀನಿ, ಅವಾಗಿಂದ ತಲೆ ಕೆಟ್ಟೋಗ್ಬಿಡ್ತು ನನಗೆ. ಏನ್ ಸರ್ ನಿಮ್ಮ ಹೆಸರು?
ಕಿರಣ್ ನಾಯಕ್ ರೀ, ಕಿರಣ್ ನಾಯಕ್.
ಕಿರಣ್ ನಾಯಕ್ ಅವ್ರೆ, ಏನ್ರಿ ಇದು?
ಇದು ನಮ್ಮ ಸಮಸ್ಯೆ ಇರೋದು ಚರಂಡಿ, ಮತ್ ಬಿಟ್ರೆ ಏನಿಲ್ಲ ಇಲ್ಲಿ. ನೀರಿನ ಸಫಿಸೆಂಟ್ ಐತಿ,
ಈ ಈ ರೋಡಲ್ಲಿ ಏನಿಲ್ಲ, ಅಲ್ಲಿ ಹೋದ್ರೆ
ಭಾಳ ಇದೆ, ಭಾಳ ಇದೆ. ಇದು ಚರಂಡಿ ಮೇನ್, ಎಲ್ಲ ಮನೆ ನೀರು ಹೋಗ್ತಾ ಎಲ್ಲ ಇದು ಮೇದ ಮೇನ್.
ಎಷ್ಟ್ ಸಲ ಬಂದಾರ ನಿಮ್ಮ ಎಮ್ ಎಲ್ ಎಲ್ಲಿ?
ಏ ಬರ್ತಾ ಇರ್ತಾರ ಅಂದ್ರ ನಮ್ಮ ಎಮ್ ಎಲ್ ಎ ಬರ್ತಾರೆ, ಬರ್ತಾ ಹೋಗ್ತಾರ. ಇದೊಂದು ಆಚೆ ಚರಂಡಿ ಚರಂಡಿ ಮಾಡ್ಯಾರ, ಇದೊಂದು ಮಾಡ್ತಂತ ಹೇಳ್ಯಾರ, ಇನ್ನೂ ಮಾಡಿಲ್ಲ.
ಏನಪ್ಪ ನೀವೊಬ್ರೇ ಹೇಳ್ತಾ ಇರೋದು, ಬರ್ತಾ ಇರ್ತಾರ ಬರ್ತಾ ಇರ್ತಾರ.
ಇಲ್ಲ ಮಾಡ್ತಾ ಇಲ್ಲೇ ಬರ್ತಾ ಇರ್ತಾರ, ಆದ್ರೆ ಇದೊಂದು ಮೇನ್ ಚರಂಡಿ ಇದೆ.
ಆ ನಮಸ್ಕಾರ ಸಾಬ್, ಕ್ಯಾ ನಾಮ್ ಅಪ್ಪ?
महबूब।
ಮೆಹಬೂಬ್, ಕ್ಯಾ ಪ್ರಾಬ್ಲಮ್ ಹೈ ಇಧರ್?
दो हज़ार सत्रह में मेरा घर गिर गया,
ಘರ್ ಗಿರ್ ಗಯಾ. ಆಮೇಲೆ
उसमें मेरी माँ मर गई, मेरा एक बच्चा मर गया छः साल का।
ಏನ್ ಏನಕ್ಕೆ ಏನ್ ಪ್ರಾಬ್ಲಮ್ಮು?
बी डी ओ ऑफिस का क्वार्टर्स पड़ के ನನಗೆ ಬಿ ಡಿ ಒ ಆಫೀಸ್ ಕ್ವಾರ್ಟರ್ಸ್ ಬಿದ್ದು ನಮ್ಮವ್ವ ಮತ್ತು ನನ್ನ ಆರು ವರ್ಷದ ಮಗಳು, ಆಮೇಲೆ ಪರಿಹಾರಧನ ಕೊಟ್ಟಿದ್ದಾರೆ.
ಕನ್ನಡದಲ್ಲಿ ಹೇಳಿ ನಂಗೆ.
ಪರಿಹಾರಧನದಿಂದ ಏನು ಉಪಯೋಗ ಇಲ್ಲ.
ನಿಮ್ಮ ಅಮ್ಮ ಮತ್ತೆ ಮಗಳು ಬಿಲ್ಡಿಂಗ್ ಮನೆ ಬಿದ್ದು ಎಲ್ಲಿ ಎಲ್ಲೈತಿ ಮನೆ ಅದು?
ಮಗಳು ಹಾಂ ಹಾಂ ಮನೆ ಮನೆ ಕುಸಿದು ಅಲ್ಲಿ ನಮ್ಮ ಸಾಧನ ಮಾವನ ಜಾಗದಲ್ಲಿ ಇದ್ವಿ ನಾವು. ಅವ್ರ ಮನೆ ಕಟ್ಟಿಸಿ ನಮಗೆ ಹೊರಗೆ ಹಾಕಿದ್ದಾರೆ. ನಮ್ಗೆ ಇರೋಕ್ಕೆ ಮನೆ ಇಲ್ಲ. ನಗರಸಭೆಯಲ್ಲಿ ಎಲ್ಲ ಎಲ್ಲ ಥರದಿಂದ ನಾನು ಅರ್ಜಿ ಅರ್ಜಿ ಖಾಲಿ ಅರ್ಜಿ ಮಾಡಿದ್ದೀನಿ. ಯಾರೂ ಕ್ರಮ ಯಾರೂ ಕ್ರಮ ತಗೊಂಡಿಲ್ಲ.
ಆದ್ರೂ ಏನು ರೆಸ್ಪಾನ್ಸ್ ಮಾಡ್ತಿಲ್ಲ.
ನಾವು ನಾನು ನನ್ನ ಹೆಂಡತಿ ಅಂಗವಿಕಲರು ಅಂಗವಿಕಲರು ಆದ್ದರಿಂದ ನನಗೇನು ಪರಿಹಾರ ದೊರಕಿಲ್ಲ. ಮನೆ ದುಡ್ಡು ಮುಖ್ಯ ಅಲ್ಲ, ಇರೋದಕ್ಕೆ ಮನೆ ಮುಖ್ಯ. ಮನೆ ಇವತ್ತಿನವರೆಗೂ ಬಂದಿಲ್ಲ. ನಾನು ಎಲ್ಲ ಕಡೆ ಅರ್ಜಿ ಹಾಕಿದ್ದೀನಿ. ಇದರಿಂದ ನನಗೇನಂದರೆ ಒಂದು ಮನೆ ಹಾಕಿ ಕೊಡ್ಬೇಕಂತ ನನ್ನ ವಿನಂತಿ.
ನಮ್ ಹಿರಿ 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 ತಲೆಗಳು ಕುಂತಾವ್ರಿ, ಹಿರಿ ತಲೆಗಳು haveri ಒಳಗ. ಆ ಏನ್ ನಿಮ್ ಹೆಸರು? ನಾಚ್ತಾವ್ ನಾಚ್ತಾವು. ಓ ಅಜ್ಜಿ, ಏನ್ ನಿಮ್ ಹೆಸರು?
ನಾವ್ ಈ ಊರಲ್ರಿ.
ಅಯ್ಯೋ ಅಜ್ಜಿ, ಒಂದೇ ಮಾತಲ್ಲಿ ಮಾತೇ ಮುಗಿಸ್ಬಿಟ್ರು, ನಾವ್ ಈ ಊರವ್ರ ಅಲ್ರಿ. ಏನಮ್ಮ ನಿಮ್ಮ ಹೆಸರು? ಅಯ್ಯೋ ಬಿಟ್ಬಿಡಿಪ್ಪ, ಯಾಕ್ರಿ? ಹಾ ಹೇಳಿ.
ಏನು ಹೇಳ್ಬೇಕು ಸರ?
ಏ ಯವ್ವ ಹೇಳಾಕ ನೀನು, ನಿಮ್ಮ ಹೆಸರೇನು?
ನನ್ನ ಹೆಸ್ರು ಗಂಗಮ್ಮ ರೀ.
ಗಂಗಮ್ಮ. ಅಯ್ಯೋ ಬರೀ ಗಂಗಮ್ಮ ಗಂಗಮ್ಮ, ಬೆಳಗಿಂದಲೂ ಗಂಗಮ್ಮ ಗಂಗಮ್ಮ. ನೀವ್ ಆರಾಮ?
ಆರಾಮ್ ರೀ ಸರ. ಹ್ಞೂ
ಆರಾಮಿಲ್ರಿ, ಹುಷಾರಿಲ್ಲ ಅನ್ಬಿಟ್ರಿ. ಆಮೇಲೆ ಕಾಸು ರೊಕ್ಕ ಬಂದವು?
ಬಂದು ಬಿಡ್ರಿ ನಮ್ಮ ಬಂದಿಲ್ಲ.
ಬಂದವು ಬಿಡ್ರಿ. ಬಂದಿಲ್ಲ ಯಾಕೋ?
ಯಾರಿಗೆ ಗೊತ್ತು ರೀ ಸರ?
ಯಾರಿಗ್ ಗೊತ್ತಿಲ್ಲ. ಏನ್ ಪ್ರಾಬ್ಲಮ್ ಇದ್ದಾವಿಲ್ಲ ನಿಮ್ ಏರಿಯಾದೊಳಗ?
ಏನು ಪ್ರಾಬ್ಲಮ್ ಇದು ಗೊತ್ತಿಲ್ಲ ರೀ ಸರ ನಮಗೆ. ಏನು ಬಂದಿಲ್ಲ, ಏನು ಕೊಟ್ಟು ಇಲ್ಲ.
ಏನ್ ಬಂದು ಇಲ್ಲ, ಏನ್ ಗೊತ್ತೂ ಇಲ್ಲ. ನಿಮ್ದ ಹೆಸ್ರೇನ್ರಿ?
ನಮ್ಮ ಹೆಸರು ಮಲ್ಲಮ್ಮ ರೀ. ಮಲ್ಲಮ್ಮ.
ಮಲ್ಲಮ್ಮ, ಗಂಗಮ್ಮ, ನೀಲಮ್ಮ, ಹ್ಮ್ ಎಲ್ಲ ಅಮ್ಮ ಅಮ್ಮದಿರು ಇಲ್ಲೇ ಇದಾರೆ. ಕಮಲಮ್ಮ. ಆ ಆಮೇಲೆ ಮುಂದೆ ಇನ್ಯಾವ?
ಇವ್ರ ತಗರಿ.
ಓ ನೀವು ಕಮಲಮ್ಮ? ಓ ಮಲ್ಲಮ್ಮನ ಪಕ್ಕದಲ್ಲಿ ಕಮಲಮ್ಮ. ಓ ಖುಷಿ. ಹಾ ಹೇಳಿ ಮತ್ತೆ ಹೆಂಗ್ರೀ ನಿಮ್ಮ ಎಮ್ ಎಲ್ ಎರ್?
ಏನ್ ಹೇಳೋದೈತ್ರಿ? ಎಲ್ಲ ಇದ ನೋಡಿದ್ದೈತಿ, ಮತ್ತೇನ್ ಹೇಳ್ರಿ ಹೇಳ್ರಿ ಅಂತೀರ.
ಏನ್ ನೋಡಿದ್ದೈತ್ರಿ?
ಮತ್ ನೀವ ನೋಡ್ಕ್ಯಂತ ಬಂದಿರಲ್ಲ, ಈ ಸಂಧ್ಯಾಗ ಒಟ್ಟು ಹೋಗ್ರಿ.
ಇಡೀ ಪ್ರಾಬ್ಲಮ್ ನಿಮ್ ಇಡೀ ನಿಮ್ ಕೇರಿ ಒಳಗೆ ಕುಂತ್ ಬಿಟ್ಟವು ಪ್ರಾಬ್ಲಮ್.
ಮತ್ ಹೌದ್ ನೋಡ್ರಿ.
ಹೆಂಗ ಮತ್ತ ಅದ್ರ ಸರಿ ಮಾಡೋರು ಯಾರ್ರಿ?
ಯಾರು ಮಾಡ್ಬೇಕು ನೋಡ್ರಿ ಸರಿನಾ?
ನೀವು ಮಲ್ಲಮ್ಮ ಕಮಲಮ್ಮ ಸೇರ್ಕೊಂಡು ಗಂಗಮ್ಮ ಇವರೆಲ್ಲ ಸೇರ್ಕೊಂಡು ಸರಿ ಮಾಡೋ.
ಏನ್ ಸರಿ ಮಾಡದಾರೆ ನಾವು?
ಹ್ಞೂ, ನಾವೇ ಸರಿ ಮಾಡ್ಬೇಕ್ರಿ.
ನೀವೇ ಸರಿ ಮಾಡ್ಕೋಬೇಕು.
ಹ್ಞೂ ಮಾಡ್
ಸುಮ್ಮ ನೀವೇ ನಿಂತ್ ಬಿಡ್ರಲ್ಲ ತೆಗಿ, ಎಲೆಕ್ಷನ್ಗೆ ಗೆಲ್ಸ್ಬಿಡು.
ಮಾಡೋಣ ತಗರಿ.
ಆಟ ಸರಿ ಪಟ್ಟ ನಾವ ನಿಂತು ಬಿಡೋಕ್ರಿ.
ನೀವೇ ನಿಂತ್ ಬಿಡ್ಬೇಕು. ಮತ್ತೆ ನೋಡ್ರಿ, ಮತ್ತೆ ರೊಕ್ಕ ಬಂದಾವು
ಒಂದ ತಿಂಗಳದ ಬಂದೈತ್ರಿ ಈಗ.
ನಿಮ್ಗ?
ನಮಗೊಂದು ನಾಲ್ಕು ತಿಂಗಳು ಬಂದಾವ್ರಿ.
ತಿಂಗಳದು ಬಂದಾವು. ಈಗ ನಿಂತಿದ್ವಲ್ಲ ಅವು ಬಂದಾವು
ಹ್ಞೂ, ಇನ್ನೂ ಇಲ್ರಿ, ಅವು ನಿಂತವು ಬಂದಿಲ್ಲ.
ನಿಮಗೆ? ಇಡೀ ಒಂದ್ ವರ್ಷದಿಂದ ಬರೀ ಒಂದೇ ತಿಂಗಳದ್ ಬಂದೈತಿ.
ಬಂದದ್ದು ರೀ. ಈಗ ಮೊನ್ನಿದ್ದ ಒಂದ್ ತಿಂಗಳದ ಆಟ ಹಾಕಿ.
ಆ ಮೊನ್ನೆಯಿಂದ ನಾಲ್ಕು ತಿಂಗಳದ್ರಲ್ಲಿ ಒಂದ್ ತಿಂಗಳದ ಹಾಕ್ಯಾರ.
ಹ್ಞೂ.
ಮತ್ತೊಂದು ಜಿಲ್ಲೆ, ಮತ್ತೊಂದು ಕ್ಷೇತ್ರ, ಮತ್ತೊಂದು ಜಾಗದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾರೆ republic Kannada, ಇದು ನಿಮ್ಮ ಧ್ವನಿ.
ಪ್ರೆಸೆಂಟೆಡ್ ಬೈ ಪೇಟ್ ಸಫಾ. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ triple eight zero three double zero three double zero.
Attica Gold Company.
Ma'am, season ಬದಲಾಗ್ಲಿಲ್ಲ, ಈ ಸೋಪ್ ನಿಮ್ಮ ಸ್ಕಿನ್ ಅನ್ನು ಸಾಫ್ಟ್ ಆಗಿ ಸಿಲ್ಕಿ ಆಗಿ.
ಅಂಕಲ್, ಈ ಸೋಪ್ ಜರ್ಮ್ಸ್ ನಿಂದ ಕಾಪಾಡೋದಿಲ್ವಾ?
ಸೀಸನ್ ಬದಲಾದಾಗ್ಲೆಲ್ಲ ಜರ್ಮ್ಸ್, ಕಾಯಿಲೆ ಬೀಳುವ ಅಪಾಯ ಹೆಚ್ಚಾಗುತ್ತೆ. ಸೊ ಸುರಕ್ಷೆಯಲ್ಲಿ ಯಾಕೆ ಕಾಂಪ್ರಮೈಸ್? ಟ್ರೈ ಮಾಡಿ Dettol skin care. Hundred percent ಉತ್ತಮ germ protection, two X moisturisers. Skin soft ಆಗುತ್ತೆ ಸೀಸನ್ ಬದಲಾದಾಗ್ಲೂ. ಸಾಫ್ಟ್ ಮತ್ತು ಸುರಕ್ಷಿತ.